ಮಾಡಿದಂತ ತಾವೇ ಖುದ್ದಾಗಿ ಮಾಡಿದಂತ ತಂಡಕ್ಕೆ ತಾವು ಕೂಡ ಅಭಿನಂದಿಸಿ ಸಲ್ಲಿಸ್ತಾ ಇದ್ದಾರೆ. ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಎಂ ಆರ್ ಪಾಟೀಲ್ ಸರ್ ಅವರಿಗೆ.
ಕಬಡ್ಡಿ ತಂಡ ಹಿರೇಭುಜ ಮಾರ್ಕಂಡೇಶ್ವರ ಅಗಡಿ.
ಇವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಂ ಆರ್ ಪಾಟೀಲ್ ಸರ್ ಮತ್ತು ಪ್ರಹ್ಲಾದ್ ಜೋಶಿ ಸರ್.
ದಯವಿಟ್ಟು ಕಾಲ್ ರೌಂಡ್ ಬರ್ಬೇಕು. ಅಗಡಿ ಮತ್ತು ಹಿರೇಭುಜ ತಂಡದ ಆಟಗಾರರೇ ಕಾಲ್ ರೌಂಡ್ ಬರ್ಬೇಕು ತಕ್ಷಣ. ಈ ನಡೆದ ಪಂದ್ಯದಲ್ಲಿ ಗೆದ್ದಿರುವಂತಹ ತಂಡ ಫೈನಲ್ ಸುತ್ತಿಗೆ ಪ್ರವೇಶಾತಿಯನ್ನ ಪಡೀತದೆ. ಸೋತಂತ ತಂಡ ಮೂರು ಮತ್ತು ನಾಲ್ಕನೇ ಬಹುಮಾನಕ್ಕೆ ಭಾಜನರಾಗ್ತದೆ. ಕೊನೆಯ ಮೂರು ನಿಮಿಷ. ಮತ್ತೊಮ್ಮೆ ಅಪ್ಪು
Next third match next third
ಇರುವಂತ ಆಟಗಾರ ಒನ್ ಸೈಡ್ ಕಿಂಗ್,
next third match.
ಅತ್ಯಂತ ವೇಗಭರಿತ ದಾಳಿಗಾರ, ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನ ಕಾಣ್ತಕ್ಕಂತ ಆಟಗಾರ. ಪಂದ್ಯ ಇನ್ನೂ ಕೂಡ ಒಂದು ಬಾರಿ ಟ್ಯಾಕಲ್ ಆಗದೇ ಇರುವಂತ ಆಟಗಾರ ಕುಂದಗೋಳ ಕ್ರೀಡಾ ಸಂಸ್ಥೆಯ ತಂಡದ ವೇಗದ ದಾಳಿಗಾರ ಅಪ್ಪು ಅವರಿಗೆ ಬರಲಿ ಒಂದು ಬಾರಿ ಜೋರಾದ ಚಪ್ಪಾಳ.
ಈಗ ರೆಫರಿಯಾಗಿ ಶಿವಾನಂದ ಹರಿ ಹರಿಹರ್ ಸರ್, ತೀರ್ಪುಗಾರರ ರವಿ ಬಾವಟೆ, ತೀರ್ಪುಗಾರರಾಗಿ ಪ್ರಕಾಶ್ ಪಾಟೀಲ್, ಸ್ಕೋರರ್ ಆಗಿ ರಾಜು ಇಂಗ್ಳೆ, ಟೈಮ್ ಕೀಪರ್ ಆಗಿ ರಾಮ್ಜಿ.
ಹಿರೇನರ್ತಿ ತಂಡದ ಆಟಗಾರರು ಕೂಡ
ದಯವಿಟ್ಟು ಇವರು ನೆರವೇರಿಸಿಕೊಡ್ಬೇಕು.
ಹಲೋ ಹಲೋ ರೆಪ್ರಿಡಿಷನ್ ಆಗಿಲ್ಲ, ಆಟಗಾರರು ವಾದ ಮಾಡಬೇಡಿ, ರೆಫ್ರೀಸ್ ಇದ್ದಾರೆ. ರೆಪಿಟೇಷನ್ is final. ಅತ್ಯಂತ ಉತ್ತಮವಾದಂತಹ ಸ್ಕಿಲ್ ಮುಖೇನ ಯಶಸ್ಸನ್ನ ಕಾಣ್ತಾ ಇದ್ದಾರೆ ಹಿರೇನರ್ತಿ ತಂಡದ ಆಟಗಾರರು. ಹದಿನೈದು ಮೂರು, ಫಿಫ್ಟೀನ್ ತ್ರೀ. ಕೊನೆಯ ಎರಡು ನಿಮಿಷ.
ಅಂಚನಗೆರೆ ವರ್ಸಸ್
ಸ್ಕೋರ್ ಬೋರ್ಡ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಗೆಲುವಿನ ರೂವಾರಿಗಳು ಯಾರಾಗ್ತಾರಂತ.
ಪಾಳೆ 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 ತಂಡದ
ದಯವಿಟ್ಟು ಸ್ವಲ್ಪ ಬ್ಯಾರಿಗೇಟ್ ಮೇಲೆ ಭಾರ ಹಾಕಿ ನಿಂತಂತ ಕಬಡ್ಡಿ ಅಭಿಮಾನಿಗಳು ಬ್ಯಾರಿಗೇಟ್ ಅನ್ನ ಬಿಟ್ಟು ನಿಂತ್ಕೊಳ್ಳಿ. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವರು ಬಂದ್ಮೇಲೆ ನಿಮ್ಗೆ ಸುಮ್ಮನೆ ತೊಂದರೆ ಆಗ್ತದೆ, ದಯವಿಟ್ಟು ಸ್ವಲ್ಪ ಬಿಟ್ಟು ನಿಂತ್ಕೊಳ್ಬೇಕು. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ ಹಿರೇನರ್ತಿ ಆಟಗಾರರು ಕೂಡ ಕೊನೆ ಹಂತದವರೆಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹದಿನಾರು ಐದರ ಮಧ್ಯ ಪಂದ್ಯ, ಸಿಕ್ಸ್ಟೀನ್ ಫೈವ್, ಹನ್ನೊಂದು ಅಂಕದ ಬೃಹತ್ ಅಂತರದೊಂದಿಗೆ ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ತಂಡ ಗೆಲುವಿನತ್ತ ಮುಖ ಮಾಡ್ತಾ ಇದೆ. ನೂರಕ್ಕೆ ಎಪ್ಪತ್ತು ಪ್ರತಿಶತ ಗೆಲುವಿನ ಹಾದಿಯಲ್ಲಿ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷದ ಘೋಷಣೆ ಆಗ್ತಾ ಇದೆ. ಹದಿನಾರು ಐದು, ಹನ್ನೊಂದು ಅಂಕದ ಬೃಹತ್ ಅಂತರ. ಅಗಡಿ ಮತ್ತು Erebhuja second half second time out. Kundgol ಕ್ರೀಡಾ ಸಂಸ್ಥೆ Kundgol, Kundgol captain or coach no more time out. Second half time out is close. ಹದಿನಾರು ಐದರ ಮಧ್ಯ ಪಂದ್ಯ.
ಕೊನೆಯ ಒಂದು ಟ್ವೆಂಟಿ ಫೋರ್
ಮತ್ತೊಮ್ಮೆ ಅಪ್ಪು ಬಾಕಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ, ಕಾದು ನೋಡುವ ನಿರೀಕ್ಷೆ.
ಬಂದ್ ನೋಡು ಅಲ್ಲೇ.
ಇಪ್ಪತ್ತು ಹನ್ನೊಂದರಿಂದ ಮುನ್ನಡೆಯನ್ನು ಮುಂದುವರಿದ ತಂಡದವರು
ಉತ್ತಮವಾದಂತಹ ಕಿಕ್ ಬರ್ತಾ ಇದೆ ಇಲ್ಲಿ.
ಇಪ್ಪತ್ತೊಂದು ಹನ್ನೊಂದು ಅಂಕ. ಎರಡನೇ ಸೆಮಿಫೈನಲ್ ಪಂದ್ಯದ
ಬ್ಯಾಕ್ಲೈನ್ ಮಾಡಿ ವಾಪಸ್ ಆಗ್ತಾ ಇದ್ದಾರೆ. ಅಪ್ಪು ಅವರ ಬಂಧನ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ, ಕಾದ್ ನೋಡ್ಬೇಕಿಲ್ಲಿ.
ವಿಶ್ವಾಸ್ ಐಆರ್ಸಿ
ಹಿರೇನರ್ತಿ ಆಟಗಾರರು ಕೂಡ ಅಷ್ಟೇ ಉತ್ತಮ ರೀತಿಯಾದ ಪಂದ್ಯವನ್ನು ಆಡ್ತಾ ಇದ್ದಾರೆ.
ಕುಂದಗೋಳ ತಂಡಕ್ಕೆ ಮತ್ತೊಂದು ಅಂಕ. ಇಪ್ಪತ್ತೆರಡು ಹನ್ನೊಂದು ಟ್ವೆಂಟಿ ಟೂ
ಅತ್ಯುತ್ತಮವಾದಂತಹ ಜಂಪ್ ಬರ್ತಾ ಇದೆ ಇಲ್ಲಿ. Yes, this match is over, win by Kundgol.
ಐಆರ್
ಗೆಲುವಿನ ರೂವಾರಿ
ಮತ್ತೊಂದು ಅಂಕ ಕುಂದಗೋಳ ತಂಡಕ್ಕೆ.
ಹಿರೇನರ್ತಿ ಆಟಗಾರರಿಗೆ ಕೂಡ ಅಭಿನಂದನೆಗಳು. ಪಂದ್ಯಾಟದ ತೃತೀಯ ಮತ್ತು ಚತುರ್ಥ ಸ್ಥಾನಕ್ಕೆ ಭಾಜನರಾಗ್ತಾ ಇದ್ದಾರೆ.
ಇಪ್ಪತ್ಮೂರು ಹನ್ನೊಂದು ಮುನ್ನಡೆಯನ್ನು ಸಾಧಿಸಲಾಗಿದೆ.
Second semifinal match, last and final call. Bhagat Singh kabaddi ತಂಡ ಎರೆಬುಜಾಳ್, ಮಾರ್ಕಂಡೇಶ್ವರ ಅಗಡಿ ದಯವಿಟ್ಟು ಕೂಡಲೇ ಮೈದಾನಕ್ಕೆ ಬರಬೇಕು.
ನೋಡುವಲ್ಲಿ ಹೊರದ್ರ ಅವ್ರ ಎಲ್ಲಾರು.
ಎಚ್ ಸಿ ಕುಂದಗೋಳ ತಂಡಕ್ಕೆ ಒಂದು ಅಂಕ. ಹದಿಮೂರು ಇಪ್ಪತ್ಮೂರು. ಒಳ್ಳೆಯ ಫೈಟಿಂಗ್ ನೀಡಿದ್ದಾರೆ.
ಅಗಡಿ ಅಗಡಿ ಎರೆಬುಜಾಳ್ ಯಾಕೆ ಬರ್ತಾ ಇಲ್ಲ?
ಹದಿನಾಲ್ಕು ಇಪ್ಪತ್ತ ಮೂರು.
ಈಗಾಗಲೇ ಖೋಖೋ ಫೈನಲ್ ಪಂದ್ಯ ನಡೀತಾ ಇದೆ. ಕ್ಯಾಮ್ರಾಮ್ಯಾನ್ಗಳು ಅಲ್ಲಿ ಅವಶ್ಯಕತೆ ಇದೆ, ದಯವಿಟ್ಟು ಕ್ಯಾಮ್ರಾಮ್ಯಾನ್ಗಳು ಅಲ್ಲಿ ಹೋಗ್ಬೇಕು. ಫೈನಲ್ ಕದನ, ಖೋಖೋ ಫೈನಲ್ ಕದನ ಆರಂಭ ಆಗಿದೆ.
ಇಪ್ಪತ್ನಾಲ್ಕು
ಚಾರ್ಜ್ ಇನ್ ಎರಡ ಪರ್ಸೆಂಟ್ ಐತಿ.
ಹದಿಮೂರು ಮುನ್ನಡೆಯನ್ನು
ಇದ್ರ ತೆಗೆದಿಡು ಪಟ್ಟ ನಂಗ ಕ್ಯಾಮ್ರಾ ಹಿಡ್ಕೊಂಬಿಡ ಅಲ್ಲಿ ಮುಗೀತ್ ಇದ ಮುಗೀತ ಅರ್ಧ ಹಾಫ್ ಆಕತಿ ಆರಾಮ್.
ಬ್ಯಾರಿಗೇಡ್ ಮೇಲೆ ಭಾರ ಹಾಕಿ ನಿಂತ್ಕೊಂಡವ್ರು ಸ್ವಲ್ಪ ಬ್ಯಾರಿಗೇಡ್ ಬಿಟ್ಟು ನಿಂತ್ಕೊಳ್ರಣ.
ಎರಡು ಪರ್ಸೆಂಟ್ ಮುಗಿ ಮಟ.
ಕುಂದಗೋಳ ತಂಡಕ್ಕೆ ಮತ್ತೊಂದು ಅಂಕ. ಹದಿನೈದು ಇಪ್ಪತ್ತೊಂದು
ನಾವೆಲ್ಲ ಊರ್ ನೆನಪಿಟ್ಕೋ, ಮತ್ ಮರದ್ ಬರ್ದ ಹಾಕ.
ಮಹಿಳೆಯರ ಖೋಖೋ ಫೈನಲ್ ಕದನ ಆರಂಭ ಆಗಿದೆ.
ಅದು ಹಾಕಂಗಿಲ್ಪ.
ವೀಕ್ಷಕರು ಅಲ್ಲಿ ಕೂಡ ವೀಕ್ಷಣೆ ಮಾಡಬಹುದು.
ಧಾರವಾಡ ಜಿಲ್ಲೆ ಅದು ಬ್ಯಾನರ್ ಐತಲ್ಲ.
ಅಗಡಿ ಮತ್ತು ಎರೆಬುಜಾಳ ಯಾಕೆ ಬರ್ತಾ ಇಲ್ಲ ನೀವು? ಅಗಡಿ ಮತ್ತು ಎರೆಬುಜಾಳ
ಐಎಎಸ್
ಸರ.
ಭಗತ್ ಸಿಂಗ್ ಕಬಡ್ಡಿ ತಂಡ ಎರೆಬುದಿಹಾಳ್ ವರ್ಸಸ್ ಮಾರ್ಕಾಂಡೇಶ್ವರ ಅಗಡಿ. ಪಂದ್ಯಾವಳಿಯ ಎರಡನೇ ಉಪಾಂತ್ಯ ಪಂದ್ಯಕ್ಕಾಗಿ ತಮಗೆ ಅಂತಿಮ ಕರೆ. ಮಾರ್ಕಾಂಡೇಶ್ವರ ಅಗಡಿ ವರ್ಸಸ್ ಭಗತ್ ಸಿಂಗ್ ಕಬಡ್ಡಿ ತಂಡ ಎರೆಬುದಿಹಾಳ್.
ಹಾ
ತಾವು ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು.
ಏ ತಡಿ ಒಯ್ಲೆ, ಓಯ್ ಆಕಾಶ. ಫೋನ್ ಹಚ್ಚಂತ ನಾವು ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಆಗತ್ತಿಗಿದೆ.
ದಯವಿಟ್ಟು ಭಗತ್ ಸಿಂಗ್ ಕಬಡ್ಡಿ ತಂಡ ಎರೆಬುದಿಹಾಳ್ ವರ್ಸಸ್ ಮಾರ್ಕಾಂಡೇಶ್ವರ ಅಗಡಿ. ತಾವು ಎಲ್ಲೇ ಇದ್ರು ಕೂಡ ತಾವು ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು.
ಓಯ್ ಹುಲಿ ವಿಡಿಯೋ ಮಾಡತ್ತನ.
ಎರೆಬುದಿಹಾಳ್ ಅಗಡಿ.
ಕೆಳಗ್ ಕುತ್ಕೋ, ಕೆಳಗ್ ಕುತ್ಕೋ.
ದಯವಿಟ್ಟು ಇನ್ನು ದ್ವಿತೀಯ ಸೆಮಿಫೈನಲ್ ಪಂದ್ಯ ಆರಂಭ ಆಗ್ತಾ ಇದೆ. ಕಾರ್ಯಕರ್ತರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀವಿ, ಸೆಮಿಫೈನಲ್ ಕದನ ಪಂದ್ಯ ಆಗಲಿದೆ, ದಯವಿಟ್ಟು ಸಹಕಾರ ನೀಡಬೇಕು ಎಲ್ರು. ಮೈದಾನ ಆಚೆಗೆ ಬರಬೇಕು. ಅಗಡಿ ಆ ದಯವಿಟ್ಟು ನಮ್ಮ ನಿರ್ಣಾಯಕರು ಬಂದಿದ್ದಾರೆ ಎರಡು team. Okay sir, referees referees Agadi ಮತ್ತು ಎರೆಬುದ್ಯಾಳ್, ಭಗತ್ ಸಿಂಗ ಎರೆಬುದ್ಯಾಳ್ ಮತ್ತು ಅಗಡಿ. ಒಂದೇ ನಿಮಿಷ, ನಮ್ಮ ರೆಫರೀಸ್ ಬರ್ತಾರೆ. ರೆಫರೀಸ್ ಇದ್ದಾರಾ? ಹಾ, ಓಕೆ, ಮ್ಯೂಸಿಕ್ ಪ್ಲೀಸ್.
ಒಂದು ವಿರಾಮದ ನಂತರ ಅಗಡಿ ತಂಡ ಆಟಗಾರರು ಕೂಡ ಆದಷ್ಟು ಬೇಗನೆ ಬರಬೇಕು.
ಆಗೈತಿ ಅದ. ಹಾ ಇಟ್ಕೋಲ. ಹಾ ಹಾ ಸಂಶಿ
ದಯವಿಟ್ಟು ಎಲ್ಲ ಆಟಗಾರರು ಥರ್ಡ್, ಫೋರ್ತ್
ಶಿರೂರು ಸೌಂಸಿ ಶಿರೂರು.
ದಯವಿಟ್ಟು ಎಲ್ಲ ಪ್ರೇಕ್ಷಕರಿಗೆ ಒಂದು ಸೂಚನೆ, ಖೋಖೋ ಮತ್ತು ವಾಲಿಬಾಲ್ ಫೈನಲ್ ಪಂದ್ಯ ಮುಗಿದ ನಂತರ ಕೊನೆಗೆ ನಮ್ಮ ಕಬಡ್ಡಿ ಫೈನಲ್ ಪಂದ್ಯಾವಳಿಯನ್ನ ಹಮ್ಮಿಕೊಳ್ಳೋದು ಅಂತ ಹೇಳಿ ನಮ್ಮ ವ್ಯವಸ್ಥಾಪಕರು ಈಗ ಖಚಿತಪಡಿಸ್ತಾ ಇದ್ದಾರೆ.
ಮತ್ತು ಉತ್ತಮ ದ್ವಿತೀಯ ತಂಡದ ಆಟಗಾರ್ತಿಯರು ಇಲ್ಲೇ ಇರಬೇಕು. ಯಾಕಂದ್ರೆ ಮೂರು ಡಿಸ್ಮಿಸ್ ಆಗತ್ತೆ. ಮೂರು ತಂಡಗಳು
ಖೋಖೋ ಹಾಗೂ ವಾಲಿಬಾಲ್ ನೋಡ್ಕೊಂಡು ಆಮೇಲೆ ಎಲ್ಲಾ ಪ್ರೇಕ್ಷಕರು ದಯವಿಟ್ಟು ಗ್ಯಾಲರಿ ಫುಲ್ ಆಗಿ ನೀವು ಇಲ್ಲೇ ಬರ್ಬೇಕು. ಆ ಪಂದ್ಯಗಳನ್ನ ನೋಡ್ಕೊಂಡು ತಾವು ಇಲ್ಲೇ ಬರ್ಬೇಕು.
ದೊಡ್ಡವರು ರೀ. ಹಾ, ದೊಡ್ಡವ್ರ. ಆ
ದಯವಿಟ್ಟು ಪ್ರೋತ್ಸಾಹ ಮಾಡಬೇಕು. ಉತ್ತಮವಾದ ಆಟಗಾರ್ತಿಯನ್ನು ಎಲ್ಲರೂ ಅಭಿನಂದಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಟಾಸ್ ಮಾಡೋದರೊಂದಿಗೆ ಪಂದ್ಯಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದ್ದಾರೆ.
ಪಂದ್ಯಾವಳಿಯ ಎರಡನೇ ಉಪಾಂತ್ಯ ಪಂದ್ಯವನ್ನು ನಾವೀಗ ಕಾಣ್ತಾ ಇದ್ದೇವೆ. ಅಗಡಿ ವರ್ಸಸ್ ಹಿರೇಬೂದಿಹಾಳ್, ಎರಡು ಉತ್ತಮ ತಂಡಗಳ ನಡುವಿನ ಅತ್ಯುತ್ತಮ ಪಂದ್ಯವನ್ನು ನೋಡಲಿದ್ದೇವೆ ಈಗ. ಈಗಾಗಲೇ ಅತಿಥಿಯ ಕುಂದಗೋಳ ತಂಡ ಫೈನಲ್ ಹಂತಕ್ಕೆ ತನ್ನ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಗೆದ್ದಂತ ತಂಡ ಫೈನಲ್ ಪಂದ್ಯದಲ್ಲಿ ಕುಂದಗೋಳ ವಿರುದ್ಧ ಆಡಲಿದೆ.
ಚೇಂಜ್ ಮಾಡವಲ್ರ ಅವ್ರ ಹಿಂದೆ.
ಎಸ್ ಪಂದ್ಯಾವಳಿಯ ಎರಡನೆಯ ಉಪಾಂತ್ಯ ಪಂದ್ಯ ಆರಂಭಗೊಂಡ ಆರಂಭದ ಮೊದಲನೇ ದಾಳಿಯಲ್ಲಿ ಹಿರೇಬೂದಿಹಾಳ ಪರವಾಗಿ ತಮ್ಮ ಮೊದಲ ದಾಳಿಯನ್ನ ಮಾಡ್ತಾ ಇದ್ದಾರೆ.
ಹೌದ್ರಲ್ಲ, ಅಲ್ಲೇ ಅದ.
ನಿನ್ನೆಯಿಂದ ಇವತ್ತಿನವರೆಗೂ ಈ ಒಂದು ಪಂದ್ಯಾವಳಿಗೆ ಶ್ರಮಿಸಿರ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು. ಹಾಗೇನೆ ಪ್ರೇಕ್ಷಕರು, ನಿಮ್ಮ ತಾಳ್ಮೆಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ. ಯಾಕಂದ್ರೆ volleyball, kho kho, kabaddi at a time ಮೂರು ಕ್ರೀಡೆಗಳು ನಡೆದ್ರು ಸಹಿತ ತಾವು ಎಲ್ಲರೂ ಕೂಡ ಶಾಂತ ರೀತಿಯಿಂದ ಎಲ್ಲ ಕಡೆಗೂ ಸಹಿತ ವೀಕ್ಷಣೆ ಮಾಡಿದ್ದಾರೆ. ಎಲ್ಲ ಪ್ರೇಕ್ಷಕರು ಸಹಿತ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು.
ಫೈನಲ್ ಪಂದ್ಯಕ್ಕಾಗಿ ಕುಂದಗೋಳ ಕ್ರೀಡಾ ಸಂಸ್ಥೆ ತಂಡ ಸಿದ್ಧತೆಯಲ್ಲಿರಬೇಕು.
ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಅಂಕಣಕ್ಕೆ. ಇದೀಗ ಹಿರೇಬೂದಿಹಾಳ ತಂಡದ ಪ್ರಮುಖ ದಾಳಿಗಾರ. ಆರಂಭಿಕ ಹಂತದಲ್ಲಿ ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಎಸ್, ಈ ದಾಳಿಯೊಂದಿಗೆ ಎಡೆಬುದಿಹಾಳ ತಂಡದ ಖಾತೆ ಆರಂಭ ಆಗ್ತಾ ಇದೆ. ಆರಂಭಿಕ ಹಂತದಲ್ಲಿ ಒಂದು ಅಂಕದ ಮುನ್ನಡೆಯಲ್ಲಿ ಎರೆಬುದಿಹಾಳ್. ಒಂದು ಉತ್ತಮವಾದ ದಾಳಿಯನ್ನು ಮಾಡುವಂತ ಪ್ರಯತ್ನದಲ್ಲಿ ಅಗಡಿ ತಂಡದ ದಾಳಿಗಾರ. ಈ ಬಾರಿ ಒಂದು ಸಂಘಟಿತವಾದಂತ ಹಿಡಿತಕ್ಕೆ ಮುಂದಾಗ್ತಾ ಇದೆ ಎರೆಬುದಿಹಾಳ್. ಡಿಫೆನ್ಸ್ ವಿಭಾಗದಲ್ಲೂ ಕೂಡ ಒಳ್ಳೆಯ ಪ್ರದರ್ಶನ. ಇದೀಗ ತಂಡದ ಖಾತೆಯನ್ನು ಆರಂಭಿಸತಕ್ಕಂತ ಆರಂಭಿಕ ದಾಳಿಗಾರ. ಐವರ ಡಿಫೆನ್ಸ್ ನಡುವೆ ತಮ್ಮ ದಾಳಿಯಲ್ಲಿ ಅಂಕವನ್ನ ಪಡಿತಾರಾ ಇಲ್ಲ ಬರಿಗೈಯಲ್ಲಿ ವಾಪಸ್ ಆಗ್ತಾರಾ ಕಾದ್ ನೋಡೋಣ.
ಆಗಲ್ ಸುತ್ತ
ಅಂಕದ ಹುಡುಕಾಟದಲ್ಲಿ ಯಾವುದೇ ಯಶಸ್ಸು ಸಿಗದೆ ಮರಳಿ ತಮ್ಮ ಅಂಕಣಕ್ಕೆ. First half first time out Erebudihal.
ಐದ್ ನಿಮಿಷ ಆತು.
ಎರಡು ಸೊನ್ನೆ ನಡುವೆ ಪಂದ್ಯ ಸಾಗ್ತಾ ಇದೆ. ಎರಡು ಅಂಕದ ಮುನ್ನಡೆಯಲ್ಲಿ ಎರೆಬುದ್ಹಾಳ್ ತಂಡದ ಖಾತೆಯನ್ನ ಆರಂಭಿಸುವಂತಹ ತವಕದಲ್ಲಿ ಅಗಡಿ.
ಹಾ ಅಣ್ಣ, ಇನ್ ಎರಡ್ ನಿಮಿಷ. ಹೇಯ್,
ದಯವಿಟ್ಟು ಅಂಗಿಗಳನ್ನು ಚೆಕ್ ಮಾಡುದು. ದಯವಿಟ್ಟು ಇದು ಕೊನೆಯ ಕರೆಮ. ದಯವಿಟ್ಟು ರೋಚಕತೆ ಇರ್ತದ. ದಯವಿಟ್ಟು ಹೆಣ್ಮಕ್ಳು ಇರ್ತೀರಿ, ದಯವಿಟ್ಟು ಅಂಗಿಗಳನ್ನು ಚೆಕ್ ಮಾಡುದು, ರ್ಯಾಶ್ ಆಗಿ ಆಡಬಾರ್ದು.
ಸದ್ಯಕ್ಕೆ ಅಗಡಿ ಪರವಾಗಿ ಹೊಸ ದಾಳಿಗಾರ ಬಳಕೆ ಆಗ್ತಾ ಇದೆ. ತಂಡದ ಖಾತೆಯನ್ನು ಆರಂಭಿಸುವಂತಹ ತವಕದಲ್ಲಿ ಅಗಡಿ ತಂಡದ ದಾಳಿಗಾರ.
ಇದು ಪಾಳ್ಯ ಮತ್ತ ಅಂಚಟಗೇರಿನ ಫೈನಲ್ ರೀ ಇದು.
ಈ ಬಾರಿ ಒಂದು ಮಿಸ್ಟೇಕ್ ನೊಂದಿಗೆ ಮಲ್ಟಿಪಲ್ ಅಂಕಗಳ ಸಂಪಾದನೆ ಆಗ್ತಾ ಇದೆ ಅಗಡಿ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ ಸಮಬಲವಾಗ್ತಾ ಇದೆ ಎರಡು ಎರಡು. ಪಂದ್ಯದಲ್ಲಿ ಈಕ್ವಲೈಸರ್ ಅನ್ನು ಕಾಣ್ತಾ ಇದ್ದೇವೆ. ಎರಡು ಎರಡು. ಅಂಕದಲ್ಲಿ ವ್ಯತ್ಯಾಸವನ್ನ ತರ್ತಾರ ಹಿರೇಬುದ್ಧಾಳ್ ಆಟಗಾರ. ಇಲ್ಲೂ ಕೂಡ ಒಂದು ರೈಡ್ ರಿಸಲ್ಟ್ ಪಾಯಿಂಟ್ ಅಗಡಿ. ಇದರೊಂದಿಗೆ ಪಂದ್ಯದಲ್ಲಿ ಮೊದಲ ಬಾರಿಗೆ ಅಂತರವನ್ನು ಹೆಚ್ಚಿಸಿಕೊಂಡಿದೆ ಅಗಡಿ ತಂಡ. ಇಲ್ಲಿ ಮತ್ತೊಮ್ಮೆ ಅಗಡಿ ತಂಡದ ಬಲಿಷ್ಠ ದಾಳಿಗಾರ ಈ ಬಾರಿಯೂ ಸಹಿತ ಅಂಕವನ್ನ ಗಳಿಸಿಕೊಳ್ತಾ ಇದ್ದಾರೆ.
ಹೇಯ್.
ಇದರೊಂದಿಗೆ ತಂಡಕ್ಕೆ ಮತ್ತೊಮ್ಮೆ ಆಸರೆ ಆಗ್ತಾ ಇದ್ದಾರೆ. ಫಸ್ಟ್ ಹಾಫ್ ಫಸ್ಟ್ ಟೈಮ್ ಮತ್ತು ಅಗಡಿ. ಎರಡು ನಾಲ್ಕರಲ್ಲಿ ಪಂದ್ಯ, ಎರಡು ಅಂಕದ ಮುನ್ನಡೆಯಲ್ಲಿ ಅಗಡಿ. ಕೆಲವೇ ನಿಮಿಷಗಳಲ್ಲಿ ಪಂದ್ಯದ ಚಿತ್ರಣ ಬದಲಾಗಿದೆ. ಕೊನೆಯವರೆಗೂ ಸಹಿತ ಕಾದ್ ನೋಡೋಣ ಯಾವ ತಂಡ ಗೆಲ್ತದೆ, ಅದು ಸೀದಾ ಫೈನಲ್.